Hi hello ನಮಸ್ಕಾರ. ಇದು nammabengalore vidhanasoudha assembly ಅಂತಾನೂ ಕರೀತಾರೆ. ಎಕ್ಸಲೆಂಟ್ ಆಗಿದೆ, ವ್ಯೂ ಎಂಜಾಯ್ ಮಾಡಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್. ಯಾರೆಲ್ಲ ಈ vidhanasoudha ನೋಡಿದೀರಾ? ನೋಡಿದವರಿಗೆ ಎಲ್ಲರಿಗೂ ಇದೇ ಕಟ್ಟಿದ್ದು ಯಾರು ಅಂತ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಕಾಮೆಂಟ್ ಮಾಡಿ, ಗೊತ್ತಿಲ್ಲ ಅಂದ್ರೂ ಈ ವಿಡಿಯೋ ನೋಡಿ. ನಮ್ಮ ಮಾಜಿ ಮುಖ್ಯಮಂತ್ರಿ ಚಂಗಲ ಹನುಮಂತರಾಮಯ್ಯ ಅವರು ಇದನ್ನ ಪ್ಲಾನ್ ಮಾಡಿದ್ದು. ಹಾಗೆ ಹೀಗೆ ಅಲ್ಲ, ಬಂದವರೆಲ್ಲ ಇದ್ರ ಮುಂದೆ ಒಂದು ಫೋಟೋ ತಕ್ಕೊಂಡು ಮೆಮೊರಿಬಲ್ ಆಗಿ ಇಟ್ಕೊಳ್ಳೋ ತರ ತಯಾರಿ ಮಾಡಿರೋ ಐಡಿಯಾಗೆ ಹ್ಯಾಟ್ಸ್ ಆಫ್ ಸರ್ ನಿಮಗೆ. ಇದು ಜವಾಹರ್ಲಾಲ್ ನೆಹರು ಅವರ ಬಂದು ಇದನ್ನ ಶಂಕುಸ್ಥಾಪನೆ ಮಾಡಿದ್ದಾರೆ. ಆಗಿನ ಪ್ರಧಾನಿಯಾಗಿದ್ದರು ಅವರು. ಇದು ಕಟ್ಟಿದ್ದು ನೈನ್ಟೀನ್ ಫಿಫ್ಟಿ ಒನ್ನಲ್ಲೇ, ಜುಲೈ ಹದಿಮೂರು fifty one to nineteen fifty two ವರೆಗೂ ಫಿನಿಶ್ ಆಗಿದೆ. ಇದರ ಎತ್ತರ ನೂರ ಐವತ್ತು ಅಡಿ. ಆ ಟಾಪಲ್ಲಿ ಅಶೋಕ ಪಿಲ್ಲರ್ ಇರುತ್ತಲ್ಲ ಅಲ್ಲಿಗಂಟ, ಕೆಳಗಡೆ ಮೆಟ್ಲತ್ತರಿಂದ ಕೆಳಗೆ ಸ್ಟಾರ್ಟಿಂದ ಮೇಲ್ಗಂಟ ದೊಡ್ಡ ಮೀಟಿಂಗ್ ಹಾಲ್ ಇದೆ. ಅದು ಬಿಟ್ಟು ಮತ್ತೆ ನಾನೂರ ಅರವತ್ತೈದು ರೂಮ್ಸ್ ಇದೆ ಈ assembly ಯಲ್ಲಿ. ನಮ್ಮ ಬೆಂಗಳೂರಿಗೆ ಬಂದವರು ಯಾರೇ ಈ ಪ್ಲೇಸ್ ವಿಸಿಟ್ ಮಾಡದೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಬ್ಬರು ಮಿಸ್ ಆಗಿದ್ರೆ ಹೋಗ್ಬೋದು, ಹೇಳಲಿಕ್ಕಾಗಲ್ಲ. ನೋಡಿದ್ರಲ್ವಾ nammabengalore. nammabengalore ಎಷ್ಟು ಜನಕ್ಕೆ ಇಷ್ಟ? ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ tata bye bye, see you next ವಿಡಿಯೋಲಿ ಸಿಗೋಣ.